Hi kids, welcome to learning. ಜೀವನದಲ್ಲಿ ಓದೋದು ಬರೆಯೋದು ಎಷ್ಟು ಮುಖ್ಯನೋ ಹಾಗೆ ಆಧ್ಯಾತ್ಮ ಅಂದರೆ ದೇವರ ಧ್ಯಾನ ಮಾಡೋದು ಅಷ್ಟೇ ಮುಖ್ಯ. ಸೊ ದೇವರ ಧ್ಯಾನ ಮಾಡಲು ಕೆಲವೊಂದು ಶ್ಲೋಕಗಳಿದೆ. ಈ ಶ್ಲೋಕ ನನ್ನ ಪ್ರಕಾರ ಎಲ್ಲ ಮಕ್ಕಳು ಕಲೀಲೇಬೇಕು ಅಂತ ಹೇಳ್ತೀನಿ. ಯಾಕೆಂದರೆ ನಾನು ಮೈಸೂರಲ್ಲಿ ಓದುವಾಗ ಅಕಸ್ಮಾತಾಗಿ ಒಂದು ನ್ಯೂಸ್ ಪೇಪರ್ಲಿ ಸಿಕ್ಕಂಥ ಶ್ಲೋಕ ಇದು. ಅಲ್ಲಿ ಶ್ಲೋಕದ ಬಗ್ಗೆ ವಿವರಣೆ ತುಂಬ ಚೆನ್ನಾಗಿ ಕೊಟ್ಟಿದ್ರು. ಅಂದರೆ ಈ ಶ್ಲೋಕನ ಭಯ ಭಕ್ತಿಯಿಂದ ದೇವರಲ್ಲಿ ಧ್ಯಾನ ಮಾಡಿಕೊಂಡು ಐವತ್ತು ದಿನಕ್ಕೆ ಐವತ್ತ ಮೂರು ಸಲ ಹೇಳಿದ್ರೆ ನಾವು ಮನಸ್ಸಲ್ಲಿ ಏನು ನೆನೆಸಿರ್ತೋ ಅದಾಗೇ ಆಗುತ್ತೆ ಅಂತ ಇತ್ತು. ನನಗೆ ಫಸ್ಟ್ ಫಸ್ಟ್ ಅದು ನಂಬಿಕೆ ಬರಲಿಲ್ಲ. ಆದರೆ ನೋಡೋಣ ಅಂತ ನಾನು ಇದನ್ನು ಪ್ರತಿದಿನ ನಾನು ತುಂಬ ಶ್ರದ್ಧೆ ಭಕ್ತಿಯಿಂದ ದೇವರಲ್ಲಿ ಧ್ಯಾನ ಮಾಡ್ತಾ ಈ ಶ್ಲೋಕನ ಐವತ್ತ್ಮೂರು ಬಾರಿ ಪಠಿಸ್ತಾ ಬಂದೆ. ಇದರ ಫಲವಾಗಿ ನಾನು ಫಸ್ಟ್ ಇಯರ್ ಡಿ ಎಡ್ಲು ಫಸ್ಟ್ ರ್ಯಾಂಕ್ ಹಾಗೆ ಸೆಕೆಂಡ್ ಇಯರ್ ಡಿ ಎಡ್ಲು ಫಸ್ಟ್ ರ್ಯಾಂಕ್ ಬರೋದಕ್ಕೆ ಸಹಾಯ ಆಯಿತು. ಇದನ್ನೆಲ್ಲ ನಿಮ್ಗೆ ಯಾಕಪ್ಪ ಹೇಳ್ತೀನಿ ಅಂದರೆ ಇದು ನಿಜವಾಗಿ ನಡೆದಿರೋದು, ನನಗೆ ಅನುಭವ ಆಗಿರೋದು. ಸೊ ಇದರಿಂದ ನಾನು ಮುಂದೆನೂ ಹೀಗೆ ಇಲ್ಲಿವರೆಗೂ ಪ್ರತಿದಿನ ನಾನು ಐವತ್ತ್ಮೂರು ಸರಿ ಹೇಳ್ಕೊಂಡೇ ಬರ್ತಾ ಇದ್ದೀನಿ. ಇದರಿಂದ ನಾನು ಎಷ್ಟೋ ಕಷ್ಟದ ಸಮಯದಲ್ಲಿ ಆ ದೇವರು ನನಗೆ ಕೈ ಹಿಡಿದಿದೆ. ಆದರೆ ಒಂದು ಮುಖ್ಯ, ತುಂಬ ಭಯ ಭಕ್ತಿ ಶ್ರದ್ಧೆ ಇವು ಮೂರು ಇದ್ದರೆ ಮಾತ್ರ ನಾವು ಏನು ನೆನೆಸ್ಕೋತೀವೋ ಅದು ಫಲಿಸುತ್ತೆ. ಕೆಲವೊಂದು ಟೈಮ್ಲಿ ನಾನು ಇದನ್ನು ಐವತ್ತ್ಮೂರು ಸರಿ ಹೇಳಿದ್ರು ಕೆಲವೊಂದು ಸಲ ನನ್ನಲ್ಲಿ ಭಯ ಶ್ರದ್ಧೆ ಎರಡೂ ಇಲ್ಲದೆ ಇದ್ದಾಗ ಅದು ಸಫಲ ಆಗಿಲ್ಲ. ಸೊ ನಾನು ಹೇಳೋದೇನೆಂದರೆ ಭಯ ಭಕ್ತಿ ಶ್ರದ್ಧೆಯಿಂದ ಈ ಮಂತ್ರನ ಪಠಿಸಿದ್ರೆ ನಿಜವಾಗ್ಲೂ ಒಂದು ಒಳ್ಳೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಆದರೆ ಮಕ್ಕಳನ್ನ ಐವತ್ಮೂರು ಸಲ ಹೇಳಿ ಅಂತ ಹೇಳೋಕ್ಕಾಗತ್ತಾ? ಸಾಧ್ಯನೇ ಇಲ್ಲ. ಏಕೆಂದರೆ ಐವತ್ಮೂರು ಸಲ ಹೇಳೋವಷ್ಟು ಕಾನ್ಸಂಟ್ರೇಷನ್ ಅವ್ರ ಹತ್ರ ಇರಲ್ಲ. ಹಾಗಾಗಿ ನನ್ನ ಮಕ್ಕಳು ಕೂಡ ಪ್ರತಿದಿನ ಒಂಬತ್ತು ಸಾರಿ ಹೇಳ್ತಾರೆ. ಹಾಗೆ ಒಂಬತ್ತು ಸಾರಿ ಪ್ರತಿದಿನ ಹೇಳ್ಕೊಂಡು ಬನ್ನಿ ಅಂತ ಹೇಳಿದ ಮೇಲೆ ಅವರಲ್ಲೂ ಸ್ವಲ್ಪ ಬದಲಾವಣೆಗಳು ಕಾಣ್ತಿದೆ. ಆದ್ದರಿಂದ ಇದು ಇದರ ಪ್ರತಿಫಲ ಎಲ್ಲ ಮಕ್ಕಳಿಗೂ ಸಿಗಲಿ ಅಂತ ನಾನಿವತ್ತು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಹಾಗಾದರೆ ಆ ಮಂತ್ರ ಯಾವುದು ತಿಳ್ಕೊಳ್ಳೋಣ ಬನ್ನಿ. ನಾನೀಗ ಬರಿತಾ ಹೋಗ್ತೀನಿ. ಓಂ ಸರ್ವ ಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಮತ್ತೊಂದು ಸಾರಿ. ಓಂ ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಆ ಶ್ಲೋಕನೇ ಇಂಗ್ಲೀಷ್ನಲ್ಲಿ ಬರೆದಿದ್ದೀನಿ. ಓಂ ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ದಯವಿಟ್ಟು ನಾನು ಎಲ್ಲರಿಗೂ ಹೇಳೋದೊಂದೇ, ಇದನ್ನು ಕಾಮಿಡಿಯಾಗಿ ತಗೋಬೇಡಿ. ಇದೆಲ್ಲ ಸಾಧ್ಯನಾ, ಹೇಗೆ, ಈ ಥರ ಎಲ್ಲ ನಡೆದಿದೆಯಾ, ನಿಜನಾ ಸುಳ್ಳ ಅಂತ ಕಾಮಿಡಿ ಮಾಡಬೇಡಿ. ನಂಬಿಕೆ ಇರೋರು ಇದನ್ನು ಅಕ್ಸೆಪ್ಟ್ ಮಾಡಿಕೊಂಡು ಡೈಲಿ ಪಠಿಸ್ತಾ ಬನ್ನಿ, ನಿಜವಾಗ್ಲೂ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಹಾಗೆ ಇನ್ನೊಂದು ಇನ್ನೊಂದು ಸರಿ ಹೇಳ್ತೀನಿ, ಭಯ, ಭಕ್ತಿ, ಶ್ರದ್ಧೆ ಮೂರೂ ಇರಬೇಕು. ಮೂರು ಇದ್ದರೆ ಮಾತ್ರ ಪ್ರತಿಫಲ ನಿಜವಾಗ್ಲೂ ಸಿಗುತ್ತೆ. ಮೊದಲು ಮೊದಲು ನಾನು ಇದನ್ನು ನಂಬಿರಲಿಲ್ಲ, ಬಟ್ ನನ್ನ ಲೈಫ್ಲಿ ನಡೆದಿರೋದನ್ನ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಅದರಿಂದ ದಯವಿಟ್ಟು ನಂಬಿಕೆ ಇರೋರು ಇದನ್ನು ಮಕ್ಕಳಿಗೆ ಹೇಳ್ಕೊಡಿ. ಹಾಗೆ ಮಕ್ಕಳು ಕೂಡ ಕಲಿತು ಡೈಲಿ ಒಂಬತ್ತು ಸಾರಿ ಹೇಳಿ ಧ್ಯಾನ ಮಾಡಿ. ಇದರಿಂದ ನಿಮ್ಮ ಮನಸ್ಸಿಗೆ ನಿರಾಳ ಅನಿಸುತ್ತೆ, ಖುಷಿ ಸಿಗುತ್ತೆ. ಹಾಗೆ ಓದೋದ್ರಲ್ಲೂ ಕಾನ್ಸಂಟ್ರೇಷನ್ ಜಾಸ್ತಿ ಆಗುತ್ತೆ. ಈ ಶ್ಲೋಕದ ಅರ್ಥನ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬಾಯ್.